ಸರ್, ಇವತ್ತು ಕಲಬುರಗಿ ನಗರದ ಉಪನಿರ್ದೇಶಕರ ಕಚೇರಿ ಮುಂದೆ ಪ್ರತಿಭಟನೆ ಮಾಡುವ ಉದ್ದೇಶ ಏನಪ್ಪ ಅಂತಂದರೆ, ಸುಮಾರು ಎರಡು ತಿಂಗಳ ಹಿಂದುಗಡೆಯಿಂದನೇ ನಾನು ಕಲಬುರಗಿಯ ಶಿಕ್ಷಣ ಇಲಾಖೆ ಆಯುಕ್ತರಿಗೆ ಮನವಿ ಕೂಡ ಸಲ್ಲಿಸಿದ್ದೇನೆ. ಒಂದು ಶಾಲೆ ಪ್ರಾರಂಭ ಆಗೋ ಮುಂಚಿತವಾಗಿ ಏನಪ್ಪ ಅಂದ್ರೆ ವಿಷಯ ಅಂತಂದರೆ, ಕಲಬುರಗಿಯಲ್ಲಿ ಒಂದೇ ಕಟ್ಟಡದಲ್ಲಿ ಎರಡರಿಂದ ಮೂರು ಶಾಲೆಗಳು ಏನಪ್ಪ ಅಂದ್ರೆ ಪರವಾನಗಿ ಕೊಡುವಂಥ ಕೆಲಸ ಕಲಬುರಗಿಯ ಉಪನಿರ್ದೇಶಕರು ಮಾಡ್ತಾ ಇದ್ದಾರಂತ ನಾನು ಇವತ್ತು ಆಯುಕ್ತರಿಗೆ ಮನವಿ ಕೂಡ ಸಲ್ಲಿಸಿದ್ದೇನೆ. ಯಾವುದೇ ಒಂದು ನಮ್ಮ ಮನವಿಗೆ ಸ್ಪಂದಿಸದೇ ಇದ್ದ ಇಲ್ಲಿ ಕಲಬುರಗಿಯ ಉಪನಿರ್ದೇಶಕರಿಗೆ ಭೇಟಿಯಾದಾಗ, ಇಲ್ಲ ನಾನು ಸ್ವಲ್ಪ ಟೈಮ್ ಕೊಡಿ, ನಾನು ಇದ್ರ ಬಗ್ಗೆ ಪೂರಾ ಸಂಪೂರ್ಣವಾಗಿ ಮಾಹಿತಿ ಕೊಡ್ತೀನಿ ಅಂತ ಹೇಳಿದ್ರು ಕೂಡ ಇವತ್ತಿಗೂ ಎರಡು ತಿಂಗಳಾದರೂ ಕೂಡ ಯಾವುದೂ ಮಾಹಿತಿ ಬಂದಿಲ್ಲ. ಅಂದರೆ ಕಲಬುರಗಿಯಲ್ಲಿ ಅಂದರೆ ಒಂದು ಉದಾಹರಣೆ, ಇವತ್ತು ಶಿವಶಕ್ತಿ ನಗರ, ಇವತ್ತು ಸುಲ್ತಾನ್ಪುರ್ ಹೋಗುವಂಥ ಮಾರ್ಗದಲ್ಲಿ ಶಿವಶಕ್ತಿ ನಗರದಲ್ಲಿ ನಿಸರ್ಗ ಒಂದು ಆಂಗ್ಲ ಮಾಧ್ಯಮ ಶಾಲೆ ಮತ್ತು ಪ್ರೌಢಶಾಲೆ ಹಾಗೂ ಒಂದು ಇನ್ನೊಂದೇನಪ್ಪ ಅಂದರೆ ಅದರಲ್ಲಿ ಮೂರು ಶಾಲೆಗಳು ಇವೆ. ಯಾವುದಂತಂದ್ರೆ ನವಪ್ರಜ್ಞೆ ನವಪ್ರಜ್ಞೆ ನಿಸರ್ಗ ಶಾಲೆ, ನವಪ್ರಜ್ಞೆ ಶಾಲೆ ಮನ್ನ ನಿಸರ್ಗ B C M B com ಅಂತ. ಅಂದರೆ ಒಂದೇ ಕಟ್ಟಡದಲ್ಲಿ ಇವತ್ತು ಒಂದು ಅಪಾರ್ಟ್ಮೆಂಟ್ ಇರ್ತಕ್ಕಂಥ ಮನೆಗಳು ಏನಪ್ಪ ಅಂದ್ರೆ ಡ ಅಂಥದ್ರಲ್ಲಿ ಏನಪ್ಪ ಅಂದ್ರೆ ಶಾಲೆ ನಡೆಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ನಾವು ಖಂಡಿಸ್ತಾ ಇದ್ದೇವೆ. ಇವತ್ತು ಇವತ್ತು ಕಲಬುರಗಿಯಲ್ಲಿ ಇವತ್ತು ಒಂದೇ ಅಂತಲ್ಲ, ಇವತ್ತು ಚೇತನ್ ಸ್ಕೂಲ್ ಆಗಿರ್ಬೋದು, ಬೇರೆ ಬೇರೆ ಸುಮಾರು ಶಾಲೆಗಳಿವೆ. ಅದಕ್ಕಾಗಿ ಇವತ್ತು ನಾವು ಒಂದಕ್ಕೆ ಟಾರ್ಗೆಟ್ ಮಾಡಬಾರ್ದು ಅನ್ನೋ ಕಾರಣಕ್ಕಾಗಿ ಇವತ್ತು ಕಲಬುರಗಿಯ ಉಪನಿರ್ದೇಶಕರಿಗೆ ನಾವು ಮಾಹಿತಿ ಕೂಡ ಕೇಳಿದ್ದೀನಿ. ಇವತ್ತು ಮೇ ಮಾಹಿತಿ ಅಡಿಯಲ್ಲಿ ಇವತ್ತು ಪೂರ ಸವಿಸ್ತಾರವಾಗಿ ಬಂದರೆ ಇಂಥ ಶಾಲೆಗಳು ಟಾರ್ಗೆಟ್ ಮಾಡುವಂಥ ಕೆಲಸ ನಾವು ಮಾಡಬಾರ್ದು ಅನ್ನೋ ಕಾರಣಕ್ಕಾಗಿ ಪೂರ ಏನಂದ್ರೆ ಮಾಹಿತಿ ಹಕ್ಕಿನಲ್ಲಿ ಪೂರ ಸಂಪೂರ್ಣವಾದ ಮಾಹಿತಿ ಬಂತಂದರೆ ಇಂಥ ಶಾಲೆಗಳನ್ನು ಅಮಾನತು ಮಾಡಂತ ನಾವು ಹೇಳೋಕ್ಕೆ ನಮಗೆ ರೈಟ್ಸ್ ಇರುತ್ತೆ. ಆದರೆ ಇವತ್ತು ಉಪನಿರ್ದೇಶಕರು ನೇರವಾಗಿ ಹೊಣೆಗಾರ ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ಎರಡು ತಿಂಗಳಾದರೂ ಕೂಡ ಯಾವುದೇ ಮಾಹಿತಿ ಮತ್ತು ಮೇಲ್ಮನವಿ ಹಾಕಿದ್ರು ಕೂಡ ಸೊ ಯಾವುದೇ ಒಂದು ಮಾಹಿತಿ ಕೊಡುವಂಥ ಕೆಲಸ ಮಾಡ್ತಾ ಇಲ್ಲ. ಇವತ್ತು ಕಲಬುರಗಿಯಲ್ಲಿ ಸೊ ಬಹಳಷ್ಟು ಶಾಲೆಗಳು ಏನಪ್ಪ ಅಂತಂದರೆ ಕಿರಾಣಿ ಬಜಾರ್ ಮತ್ತು ತರಕಾರಿ ಅಂಗಡಿ ಮತ್ತು ಏನಂತಾರೆ ಪಾನ್ ಶಾಪ್ ಥರ ಏನಪ್ಪ ಅಂದ್ರೆ ಐದುನೂರು ಮೀಟರಿಗೊಮ್ಮೆ ಶಾಲೆಗಳು ಕೊಡಬಾರ್ದಂತ ಅನುಮತಿ ಇದೆ. ಐದುನೂರು ಮೀಟರ್ ಆದ ತಕ್ಷಣ ಒಂದು ಶಾಲೆ ಪಕ್ಕದಲ್ಲಿ ಕೊಡಬೇಕಂತ ಆದೇಶ ಇದ್ದರೂ ಕೂಡ ಪಕ್ಕದಲ್ಲೇ ಇವತ್ತೇನಪ್ಪ ಅಂದ್ರೆ ಪಾನ್ ಶಾಪ್, ಕಿರಾಣಿ ಅಂಗಡಿ ಥರ ಇವತ್ತು ಶಾಲೆಗಳು ನಡೀತವೆ. ಇವತ್ತು ಮಕ್ಕಳ ಮೇಲೆ ಪರಿಣಾಮ ಬೀಳ್ತಾ ಇದೆ. ಮಕ್ಕಳ ಪೋಷಕರಲ್ಲಿ ಇವತ್ತು ಪಾಲಕರಲ್ಲಿ ಏನಪ್ಪ ಅಂದ್ರೆ ಲಕ್ಷಾಂತರ ರೂಪಾಯಿ ಏನಪ್ಪ ಅಂದರೆ ಡೊನೇಷನ್ ತಗುವಂಥ ಕೆಲಸ ಮಾಡ್ತಾ ಇದ್ದಾರೆ. ಡೊನೇಷನ್ ತಗೊಂಡು ಮಕ್ಕಳಿಗೆ ಒಂದು ಒಳ್ಳೆಯ ಬೋಧನೆ ಮಾಡ್ತಾ ಇಲ್ಲ. ಇವತ್ತು ಅರ್ಹತೆ ಇರಲಿ ಎಲಿಜಿಬಲ್ ಇರ್ತಕ್ಕಂಥ ಶಿಕ್ಷಕರಿಗೆ ನೇಮಕ ಮಾಡ್ತಾ ಇದ್ದಾರೆ. ಇವತ್ತು ಒಂಬತ್ತನೇ ಹತ್ತನೇ ಪಾಸ್ ಅಂತ ಒಂದು ಶಿ ಏನಪ್ಪ ಅಂದ್ರೆ ಒಂದು ಶಿಕ್ಷಕರಿಗೆ ಏನಪ್ಪ ಅಂದ್ರೆ ಶಾಲೆಯಲ್ಲಿ ಯಾಕಂತಂದರೆ ಉದಾಹರಣೆ ಯಾಕಂತಂದರೆ ಇವತ್ತು ಡಿ ಎಡ್ ಬಿ ಎಡ್ ಓದ್ತಕ್ಕಂಥ ಕ್ವಾಲಿಫೈಡ್ ಇರ್ತಕ್ಕಂಥ ಶಿಕ್ಷಕರು ಎಲ್ಲಿ ಕಲಬುರಗಿಯಲ್ಲಿ ಇಲ್ಲ. ಯಾಕಂದರೆ ಅಂಥ ಲಕ್ಷಾಂತರ ರೂಪಾಯಿ ಕೊಟ್ಟು ಇವತ್ತು ವಿದ್ಯಾಭ್ಯಾಸ ಮಾಡಿ ಶಿಕ್ಷಕರಾಗಬೇಕಂತ ಆಸೆ ಇರ್ತಕ್ಕಂಥ ಶಿಕ್ಷಕರಿಗೆ ಯಾಕೆ ನೇಮಕ ಮಾಡ್ತಾ ಇಲ್ಲ ಅಂದರೆ ಅವ್ರಿಗೆ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ಸಂಬಳ ಕೊಡುವಂಥ ಪರಿಸ್ಥಿತಿ ಬರ್ತದೆ ಅನ್ನೋ ಕಾರಣಕ್ಕಾಗಿ ಒಂದು ಐದರಿಂದ ಆರು ಸಾವಿರ ರೂಪಾಯಿ ಕೊಡುವಂಥ ಶಿಕ್ಷಕರಿಗೆ ಏನಪ್ಪ ಅಂದ್ರೆ ಇವತ್ತು ಶಾಲೆಯಲ್ಲಿ ಬೋಧನೆ ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇದು ಕೂಡ ನಾವು ಖಂಡಿಸ್ತಾ ಇದ್ದೆವು. ಕಲಬುರಗಿಯಲ್ಲಿ ಯಾವುದೇ ಒಂದು ಪರವಾನಗಿ ಪಡಿಬೇಕಂದ್ರೆ ಮೊದಲನೇ ಆದ್ಯತೆ ಗ್ರೌಂಡ್ ಇರಬೇಕಂತ ಆದೇಶ ಇದೆ. ಮಕ್ಕಳಿಗೆ ಆಟದ ಮೈದಾನ ಇದ್ದರೆ, ಯಾಕಂದ್ರೆ ಮಕ್ಕಳಿಗೆ ಒಂದು ಯೋಗಾಸನ ಮಾಡೋದಿರ್ಬೋದು, ಒಂದು ಯಾವುದೇ ಒಂದು ವ್ಯಾಯಾಮ ಆಗಿರ್ಬೋದು, ಏನೇ ಆಗಲಿ, ಮುಂಚೆ ಯಾವ- ಯಾವುದೇ ಒಂದು ಶಾಲೆಯ ಚಟುವಟಿಕೆ ಬಗ್ಗೆ ಆಗಲಿ, ಯಾವುದೇ ಒಂದು ಒಂದು ಕಾರ್ಯಕ್ರಮ ಆಗಿರ್ಬೋದು, ಒಂದು ಯಾವುದೇ ಒಂದು ಏನೇ ಒಂದು ಮಾಡಬೇಕಾದ್ರೆ ಇವತ್ತು ನಮ್ಗೆ ಗ್ರೌಂಡ್ ಬೇಕಂತ ಆದ್ಯತೆ ಇದೆ. ಯಾವುದೂ ಕಲಬುರಗಿಯಲ್ಲಿ ಗ್ರೌಂಡ್ ಇಲ್ಲ. ಇವತ್ತು ಉದಾಹರಣೆ ಮಾರ್ಕೆಟಲ್ಲಿ ಇರ್ತಕ್ಕಂಥ ಚೇತನ್ ಶಾಲೆ ನೋಡ್ಬೋದು, ರಸ್ತೆಯ ಮೇಲೆ ಏನಪ್ಪ ಅಂದ್ರೆ ಪ್ರೇಯರ್ ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಅಂದರೆ ಇದಕ್ಕೆ ನೇರವಾಗಿ ಡಿ ಡಿ ಪಿ ಅವರೇ ಹೊಣೆಗಾರ ಅಂತ ಹೇಳ್ತಾ ಇದ್ದೀನಿ. ಇದಕ್ಕೆ ನೀವು ಒಂದು ವಾರದೊಳಗೆ ಏನಾದರೂ ಕ್ರಮ ಕೈಗೊಳ್ಳಿಲ್ಲ ಅಂದ್ರೆ ನಾವು ಜಿಲ್ಲಾ ಏನಪ್ಪ ಅಂದ್ರೆ ಆಯುಕ್ತರ, ಶಿಕ್ಷಣ ಇಲಾಖೆ ಆಯುಕ್ತರ ಕಚೇರಿ ಮುಂದೆ ಉಗ್ರವಾಗಿ ಪ್ರತಿಭಟನೆ ಮಾಡಬೇಕಾಗ್ತದೆ ಈ ಸಂದರ್ಭದಲ್ಲಿ.
ನಿಮ್ಮ ಹೆಸರು ಹೇಳಿ.
ಸಂದೀಪ್ ಭರಣಿ, ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷರು, ಕಲಬುರಗಿ.